ಆರ್ಯ, ನಿಜ ಹೇಳು, ನೀನು ಇವಾಗ ನಿಜವಾಗ್ಲೂ ಖುಷಿಯಾಗಿ ಇಲ್ವಾ ಅಂದಾಗ, ಖುಷಿಯಾಗಿ ಇದೀನೋ, ನಾನು ಮಾಡಿದ್ದು ತಪ್ಪು ಅಂತ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ ಅಂದವನಿಗೆ, ನಿಂಗೆ ನಮ್ಮ ಲವ್ ಮ್ಯಾರೇಜ್ ಆಗ್ತಿರೋದು ಇಷ್ಟು ಬೇಜಾರಾಗಿದ್ದರೆ ನಾವು ಬೇಕಿದ್ರೆ ಬ್ರೇಕಪ್ ಮಾಡ್ಕೊಳ್ತೀವಿ ಕಣೋ, ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ ಅಂದನು ಮೋಹಿತ್. ಲೋ, ನಾನು ಹಾಗೆ ಹೇಳಿಲ್ಲ, ನನಗೆ ನಿಜವಾಗ್ಲೂ ನಿಮ್ಮ ಮದುವೆ ಖುಷಿನೇ, ನಾನು ಭಕ್ತಿ ಜೊತೆ ಚೆನ್ನಾಗಿದ್ದೀನಿ, ಹ್ಯಾಪಿ ಆಗೇ ಇದ್ದೀನಿ, ಎಲ್ಲೋ ಮೂಡ್ ಆಫ್ ಆಗಿ ಹೇಳಿದ್ದು ಅಷ್ಟೆ. ನೀವು ಹೀಗೆಲ್ಲ ಹೇಳಿದರೆ ನಿಜವಾಗ್ಲೂ ತುಂಬ ನೋವಾಗುತ್ತೋ ಅಂದಾಗ, ಮಗ ನಮ್ಮ ಲೈಫ್ ಬಂದಾಗೆ ಹೋಗೋದು ಒಳ್ಳೆಯದು ಕಣೋ, ಅದಿಲ್ಲ ಇದಿಲ್ಲ, ಅವರು ಇರಬೇಕಿತ್ತು ಇವರು ಇರಬೇಕಿತ್ತು ಅಂತ ಅಂದುಕೊಂಡರೆ ಇವಾಗ ಇರೋರನ್ನ ಕಳ್ಕೊಬೇಕಾಗುತ್ತೆ ಅಂದನು ಅಶೋಕ್. ಹೌದು ಕಣೋ, ನೀನು ಸ್ನೇಹ ಜೊತೆ ಇದ್ದಿದ್ರೆ ನಿಂಗೆ ಇದಕ್ಕಿಂತ ಒಳ್ಳೆ ಲೈಫ್ ಸಿಗ್ತಾ ಇರಲಿಲ್ಲ ಕಣೋ. ಅವಳು ಅವಾಗಲೇ ನಮ್ಮನ್ನೆಲ್ಲ ದೂರ ಮಾಡೋಕೆ ನೋಡ್ತಿದ್ಲು, ಇನ್ನು ಇವಾಗ ಹಾಗಿದ್ರೆ ನಾವು ನಿನ್ನ ಮರೆತೇ ಇರಬೇಕಿತ್ತು ಅಷ್ಟೆ. ಒಂದನ್ನು ಕಳೆದುಕೊಂಡರೆ ಅದಕ್ಕಿಂತ ಎರಡು ಪಟ್ಟು ಒಳ್ಳೆಯದು ಆ ದೇವರು ನಮಗೆ ಕೊಡ್ತಾನಂತೆ, ನಿಂಗೆ ಅದು ಸಿಕ್ಕಿದೆ ಕಣೋ. ಭಕ್ತಿ ಬಗ್ಗೆ ನಾವು ಹೊಸದಾಗಿ ನಿಂಗೆ ಹೇಳೋದು ಏನೂ ಇಲ್ಲ, ಅವಳ ಗುಣ ಸ್ವಭಾವ ಎಲ್ಲ ನಿಂಗೆ ಗೊತ್ತು, ಆದರೂ ಅವಳ ಮುಂದೆ ಹೀಗೆಲ್ಲ ಮಾತಾಡಿ ನೋವು ಮಾಡಬೇಡ್ವೋ ಅಂತ ಮೋಹಿತ್ ಹೇಳಿದಾಗ, ನಾನು ಅವಳನ್ನು ತುಂಬ ಪ್ರೀತಿ ಮಾಡ್ತೀನೋ, ಆದರೆ ಇತ್ತೀಚೆಗೆ ನನ್ನಿಂದಾನೇ ಅವಳಿಗೆ ಜಾಸ್ತಿ ನೋವು ಆಗ್ತಿದೆ, ಅದೇ ಬೇಜಾರು ಕಣೋ, ನಾನು ಬೇಕಂತ ನೋವು ಕೊಡ್ತಿಲ್ಲ ಕಣೋ ಅಂದನು. ಹೋಗ್ಲೇ ಅವಳ ಹತ್ರ ಸಾರಿ ಕೇಳಿದ್ಯಾ ಅಂದಾಗ, ಹ್ಞೂ ಅವಳು ಕೋಪ ಇಲ್ಲ ಅಂತಾಳೆ, ನನ್ನ ಜೊತೆ ಮಾತಾಡ್ತಿಲ್ಲ, ಅವಳು ಏನು ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ, ಆದರೆ ಅವಳ ಮೌನ ಸಹಿಸ್ಕೊಳ್ಳೋಕೆ ಆಗಲ್ಲ ಅಂದಾಗ, ಸರಿ ಬಾ ಹೋಗ್ತಾ ಅವಳ ಹತ್ರ ಮಾತಾಡುವಂತೆ, ಇಲ್ಲಿ ಸರಿ ಹೋಗಲ್ಲ, ಮನೆಯಲ್ಲಿ ಫ್ರೀಯಾಗಿ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳುವಂತೆ ಅಂತ ಹೇಳಿದರು. ಎಲ್ಲ ಇನ್ನೇನು ರೂಮ್ನಿಂದ ಹೊರಡಬೇಕು. ಆವಾಗ ಬಂದಳು ಧೃತಿ ಅವರ ಬಳಿ. ಇಲ್ಲಿ ಕೂತ್ಕೊಂಡು ಎಲ್ಲ ಏನು ಮಾಡ್ತಿದ್ದೀರಾ, ಯಾಕೆ ಎಲ್ಲರೂ ಮುಖ ಒಳ್ಳೆ ಅರಳೆಣ್ಣೆ ಕುಡಿದವರ ಥರ ಇದೆ, ಎನಿ ಪ್ರಾಬ್ಲಮ್ ಅಂದಳು ಸ್ಟೈಲಾಗಿ. ಹ್ಞೂ, ಸರ್ಕಸ್ನಲ್ಲಿ ಕುಣಿಯೋಕೆ ಕೋತಿಗಳು ಇಲ್ವಂತೆ, ನೀನು ಹೋಗ್ತೀಯಾ ಅಂದನು ಅಶೋಕ್. ಹ್ಞೂ, ನೀನು ಬಾ, ಇಬ್ಬರು ಹೋಗೋಣ ಅಂದಳು ಅವನನ್ನು ದುರುಗುಟ್ಟಿ ನೋಡುತ್ತಾ. ಎರಡು ಬಿಟ್ಟ ಅಂದರೆ ಅಂದವನಿಗೆ, ಅತ್ತೆ ಎಲ್ಲರನ್ನೂ ಕರೀತಿದ್ದಾರೆ, ಲಗೇಜ್ ತಗೊಂಡು ಬನ್ನಿ ಅಂದವಳೆ. ಅಶೋಕ್, ನನ್ನ ರೂಮ್ನಲ್ಲಿ ನನ್ನ ಬ್ಯಾಗ್ ಇದೆ, ಕೆಳಗೆ ಬರುವಾಗ ಅದನ್ನು ತಗೊಂಡು ಬಾ, ಆರ್ಡರ್ ಮಾಡಿ ಹೇಳಿ ಕೆಳಗೆ ಹೋಗಿದ್ದಳು. ಮೋಹಿತ್ ಆರ್ಯ ಇಬ್ಬರು ಮುಗುಳು ನಗುತ್ತಿದ್ದರೆ ಅಶೋಕ್ ಮುಖ ಇಂಗು ತಿಂದ ಮಂಗನಂತೆ ಆಗಿತ್ತು. ಅಲ್ಲಿ ಮಂಗನ ಥರ ಹಾಡ್ಬೇಡ, ಆರ್ಯ ಜೊತೆ ಬರೀ ಕಿತ್ತಾಡೋದು ಮಾಡಬೇಡ, ಭಕ್ತಿಗೆ ಅಡುಗೆ ಮಾಡೋಕೆ ಹೆಲ್ಪ್ ಮಾಡು ಆಯ್ತಾ ಅಂತ ಮಗಳಿಗೆ ಹೇಳುತ್ತಿದ್ದರು ಮೀನಾ. ಆಂಟಿ, ಅವಳೇನು ಚಿಕ್ಕವಳ ಬಿಡಿ ಅದೆಲ್ಲ ಹೇಳೋಕೆ ಅಂದ ಭಕ್ತಿಗೆ, ಚಿಕ್ಕವಳು ಅಲ್ಲ, ಆದರೆ ಮಂಗನ ಬುದ್ಧಿ ಇದೆ ಅಂದರು ಮೀನಾ. ಧೃತಿ ಮುಖ ಊದಿಸಿ, ಸರಿ ಬಿಡಮ್ಮ, ಎಲ್ಲರ ಮುಂದೆ ನನ್ನ ಮರ್ಯಾದೆ ತೆಗೀಬೇಡ ಬಾಯ್ ಅಂದಳು. ಎಲ್ಲರೂ ನಗುತ್ತಾ ಅವರನ್ನು ಕಳುಹಿಸಿಕೊಟ್ಟರು. ಆರ್ಯ ಕಾರಿನಲ್ಲಿ ಭಕ್ತಿ ಧೃತಿ ಹಿಂದೆ ಸೀಟ್ನಲ್ಲಿ ಕುಳಿತು ಹೊರಟರೆ ಮೋಹಿತ್ ಅಶೋಕ್ ಇಬ್ಬರು ಇನ್ನೊಂದು ಕಾರಿನಲ್ಲಿ ಹೊರಟಿದ್ದರು.
ಸ್ವಲ್ಪ ದೂರ ಬಂದರು. ತನ್ನೊಡನೆ ಏನು ಮಾತನಾಡದವಳನ್ನು ಸೆಂಟರ್ ಮಿರರ್ನಿಂದ ನೋಡುತ್ತಿದ್ದ ಆರ್ಯ. ಯಾಕೆ ಬಾವ ಏನು ಮಾತಾಡ್ತಿಲ್ಲ, ಏನಾದರೂ ಮೌನವ್ರತ ಆಚರಣೆಯ ಅಂದಳು ಧೃತಿ. ಹ್ಞೂ, ಒಂಥರ ಮೌನವ್ರತ ಆಚರಣೆನೇ ನನ್ನ ಆತ್ಮದೇವತೆಗೆ ಅಂದನು ಮಿರರ್ನಲ್ಲಿ ಭಕ್ತಿ ನೋಡುತ್ತಾ. ಏನು ಆತ್ಮದೇವತೆನ ಅಂದರೆ ಅದು ಯಾವ ದೇವರಪ್ಪ ಅಂದಾಗ, ನಿಂಗೆ ಗೊತ್ತಿಲ್ಲ ಬಿಡು ಅದೆಲ್ಲ ಅಂದವನೇ ಸುಮ್ಮನಾದ. ಲೋ ಅಶೋಕ್, ಆರ್ಯಗೆ ಫೋನ್ ಮಾಡು, ಕಾರ್ ಸೈಡ್ಗೆ ಹಾಕೋಕೆ ಹೇಳು ಅಂದನು. ಯಾಕೆ ಅಂದನು ಅಶೋಕ್. ಧೃತಿನ ನಮ್ಮ ಜೊತೆ ಬರೋಕೆ ಹೇಳೋಣ, ಅವರಿಬ್ಬರು ಮಾತಾಡಿಕೊಂಡು ಆರಾಮಾಗಿ ಬರಲಿ ಅಂದಾಗ ಆರ್ಯಗೆ ಫೋನ್ ಮಾಡಿದ ಅಶೋಕ್. ಹೇಳೋ ಅಂದವನಿಗೆ ಕಾರ್ ಸೈಡ್ಗೆ ಹಾಕು ಮಗ ಅಂದಿದ್ದ. ಅದರಂತೆ ಕಾರ್ ಸೈಡ್ಗೆ ನಿಲ್ಲಿಸಿ ಎಲ್ಲರೂ ಕೆಳಗೆ ಇಳಿದಾಗ ಯಾಕೆ ಭಾವ ನಿಲ್ಲಿಸಿದ್ದು ಅಂದಳು ಧೃತಿ. ಗೊತ್ತಿಲ್ಲ ಅಶೋಕ್ ಹೇಳಿದ ಅದಕ್ಕೆ ಅನ್ನುತ್ತಾ ತನ್ನವಳನ್ನು ನೋಡಿದ. ಕಾರ್ಗೆ ಹೊರಗಿಕೊಂಡು ಕೈಕಟ್ಟಿ ನಿಂತಿದ್ದಳು ಎತ್ತಲು ನೋಡುತ್ತಾ. ಅವಳ ಬಳಿ ನಿಂತವನೇ, ಇನ್ನೂ ಕೋಪನ, ನನ್ನ ಜೊತೆ ಮಾತಾಡೋದಿಲ್ವಾ ಅಂದನು. ಕೋಪ ಇಲ್ಲ, ಮಾತಾಡ್ತಿದ್ದೀನಿ ಅಲ್ವಾ ಅಂದಳು ಮೆಲುವಾಗಿ. ಅಷ್ಟರಲ್ಲಿ ಮೋಹಿತ್ ಅಶೋಕ್ ಅವರಿರುವಲ್ಲಿಗೆ ಬಂದು ಕಾರ್ ನಿಲ್ಲಿಸಿ ಇಳಿದವರೇ ಅವರ ಬಳಿ ಬರುತ್ತಾ, ಧೃತಿ ನೀನು ನಮ್ಮ ಜೊತೆ ಬಾ ಅಂದನು ಮೋಹಿತ್. ಯಾಕೆ ಅಣ್ಣ ಅಂದವಳಿಗೆ, ಅಶೋಕ್ ಜೊತೆ ಆರಾಮಾಗಿ ಮಾತನಾಡ್ತಾ ಬರಬಹುದು ನೋಡು ಅದಕ್ಕೆ ಅಂದನು. ಅವಳು ಹ್ಞೂ ಅಂತ ಹೇಳಿದಳು. ಆರ್ಯ ಕಡೆ ನೋಡುತ್ತಾ ಏನಾದರೂ ಮಾತಾಡಿದ್ಲಾ ಅಂದಾಗ, ಏನೂ ಇಲ್ಲ ಮಗ ಅಂದನು ತಲೇನು ಇಲ್ಲ ಎಂಬಂತೆ ಆಡಿಸುತ್ತಾ. ಬರೀ ಇಂಥ ಕೆಲಸನೇ ಮಾಡಿಕೊಳ್ಳಿ ನೀವಿಬ್ರೂ, ಬರೀ ಒಂದು ಮಾಡೋದೇ ಮಾಡ್ತೀವಿ ಅಂದವನೇ ಭಕ್ತಿ ಬಾ ಇಲ್ಲಿ ಅನ್ನುತ್ತಾ ಅವಳ ಭುಜದ ಮೇಲೆ ಕೈ ಹಾಕಿ ಅವಳನ್ನು ಮುಂದೆ ಕರೆದುಕೊಂಡು ಹೋಗುವಾಗ ಅವರೊಡನೆ ನಡೆಯಲು ಬಂದ ಆರ್ಯಾಗೆ ಬೇಡ ಅನ್ನುವಂತೆ ಹಿಂತಿರುಗಿ ಕೈ ಸನ್ನೆ ಮಾಡಿ ಅವಳೊಡನೆ ಹೆಜ್ಜೆ ಹಾಕಿದ ಮೋಹಿತ್. ಅಶೋಕ್ ಕಾರ್ಗೆ ಹೊರಗಿ ಧೃತಿ ಜೊತೆ ನಿಂತಿದ್ದ. ಅವರ ಬಳಿ ಬಂದ ಆರ್ಯನನ್ನು ಒಮ್ಮೆ ನೋಡುತ್ತಾ ಮೋಹಿತ್ ಭಕ್ತಿಯನ್ನು ಒಮ್ಮೆ ನೋಡುತ್ತಾ ತನ್ನ ಪ್ರಶ್ನೆಯನ್ನು ಅಶೋಕ್ ಮುಂದೆ ಇಟ್ಟಿದ್ದಳು ಧೃತಿ. ಅಲ್ಲ, ನೀನು ಮೋಹಿತಣ್ಣ ಅಕ್ಕ ಜೊತೆ ಅಷ್ಟೊಂದು ಕ್ಲೋಸ್ ಆಗಿ ಇರ್ತೀರಾ ಅಲ್ವಾ, ಆರ್ಯ ಏನಾದರೂ ಅಂದುಕೊಂಡ್ರೆ ಏನು ಮಾಡ್ತೀರಾ ಅಂದಳು. ಅವಳ ಮುಖವನ್ನೇ ನೋಡುತ್ತಾ ಅಶೋಕ್ ಅವನೇನು ಅಂದ್ಕೊಳ್ತಾನೆ ಅಂತ ಕೇಳಿದಾಗ, ಅಕ್ಕ ಇವಾಗ ಭಾವನ ಹೆಂಡತಿ, ಅದಕ್ಕೆ ಕೇಳಿದೆ, ಅವನು ಏನಾದರೂ ತಪ್ಪು ತಿಳ್ಕೊಂಡ್ರೆ ಅಂದಳು. ಅವಳನ್ನೇ ದುರುಗುಟ್ಟಿ ನೋಡುತ್ತಾ ಇದಕ್ಕೆ ಉತ್ತರ ಅವನೇ ಕೊಡ್ತಾನೆ ಇರು ಅಂದಾಗ, ಅಯ್ಯೋ ಪುಣ್ಯಾತ್ಮ, ನಿನ್ನ ಕೈ ಮುಗಿತೀನಿ, ಅವನಿಗೆ ಮಾತ್ರ ಏನೂ ಹೇಳಬೇಡ, ನಿನ್ನತ್ರ ಏನೋ ಕುತೂಹಲಕ್ಕೆ ಕೇಳಿದ್ದು ಅಷ್ಟೇ ಅಂತ ಹೇಳಿದಳು.
ಹಲೋ ಆರ್ಯ, ಇವಳದ್ದು ಏನೋ ಡೌಟ್ ಇದೆ ನೋಡೋ ಅಂದನು ಕೈನಲ್ಲಿ ಫೋನ್ ಹಿಡಿದುಕೊಳ್ಳುತ್ತಾ. ಅವಳು ಹೇಳಿದ್ದು ಎಲ್ಲ ಕೇಳಿಸ್ತು ಅಂದನು ಆರ್ಯ ಅವಳನ್ನೇ ನೋಡುತ್ತಾ. ಅದು ಏನೋ ಸುಮ್ಮನೆ ಕೇಳಿದೆ ಅಷ್ಟೇ ಭಾವ ಅಂದಳು ಅವನನ್ನು ನೋಡಿ ಭಯದಿಂದ. ನಿನ್ನ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಅವಳ ಬಳಿ ಹೋಗಲು ಹತ್ರ ಬರಬೇಡ, ನೀನು ಏನು ಹೇಳೋದು ಬೇಡ, ನಾನು ಕೇಳೋದು ಬೇಡ, ಹಿಂದೆ ಹೋಗುತ್ತಾ ಅಂದಳು. ನಾನೇನು ನಿನ್ನ ತಿಂದಾಕಲ್ಲ ಬಾರೆ ಅಂದವನ ನೋಡು, ಇವಾಗ ನಾನು ಅವಳು ಗಂಡ ಹೆಂಡತಿ, ಆದರೆ ಅದಕ್ಕೂ ಮೊದಲು ನಾವೆಲ್ಲ ಫ್ರೆಂಡ್ಸ್ ಆಗಿದ್ದವರು, ಇವಾಗಲೂ ಫ್ರೆಂಡ್ಸ್ ಆಗೇ ಇದ್ದೀವಿ, ಮುಂದೇನು ಫ್ರೆಂಡ್ಸ್ ಆಗೇ ಇರ್ತೀವಿ ಆಯಿತಾ. ನಾನು ಅವಳ ಫ್ರೆಂಡ್ ಆಗಿದ್ದಾಗ ನನ್ನ ಅವಳ ಮಧ್ಯೆ ಇದ್ದ ಸ್ನೇಹ ಅದೆಷ್ಟು ಸ್ವಚ್ಛವಾಗಿತ್ತೋ ನಿಷ್ಕಲ್ಮಶವಾಗಿತ್ತೋ ಅವರ ಜೊತೇನೂ ಹಾಗೇ ಇತ್ತು, ಇವಾಗಲೂ ಹಾಗೇ ಇದೆ. ನನ್ನ ಜೊತೆ ಮದುವೆ ಆಗಿದೆ ಅಂದ ತಕ್ಷಣ ಅವರ ಜೊತೆ ಇರೋ ಸ್ನೇಹನ ತಪ್ಪಾಗಿ ತಿಳ್ಕೊಂಡ್ರೆ ನನಗೆ ನನ್ನಷ್ಟು ಕೆಟ್ಟ ಮನುಷ್ಯ ಯಾರೂ ಇಲ್ಲ ಅಂತ ಅನಿಸುತ್ತೆ. ನನಗೆ ನನ್ನ ಸ್ನೇಹದ ಮೇಲೆ ನಂಬಿಕೆ ಇದೆ, ನನ್ನ ಸ್ನೇಹಿತರ ಮೇಲೆ ನಂಬಿಕೆ ಇದೆ. ನನಗೆ ಮಾತ್ರ ಅಲ್ಲ, ನಮ್ಮ ಐದು ಜನರಲ್ಲಿ ಆ ನಂಬಿಕೆ ಇದೆ, ಸಾಯೋವರೆಗೂ ಇರುತ್ತೆ, ಗೊತ್ತಾಯ್ತಾ? ಇನ್ನೊಂದು ಸಲ ಹೀಗೆಲ್ಲ ಹುಚ್ಚುಚ್ಚಾಗಿ ಪ್ರಶ್ನೆ ಕೇಳಬೇಡ, ಕೇಳಿದ್ಯೋ ತಲೆ ಮೇಲೆ ಕಲ್ಲು ಎತ್ತಾಕ್ಬಿಡ್ತೀನಿ ಅಷ್ಟೇ ಅಂದನು. ಅವನನ್ನೇ ನೋಡುತ್ತಾ ನಾನು ಸುಮ್ಮನೆ ಕೇಳಿದ್ದು ಅಷ್ಟೇ, ಡೌಟಿಂದ ಅಲ್ಲ ಅಂದವಳಿಗೆ, ನೀನೇನಾದರೂ ಮುಂದೆ ಅಶೋಕ್ ಜೊತೆ ಮದುವೆ ಆದಮೇಲೆ ಡೌಟ್ ಪಟ್ಟರೆ ಅಂತ ಗೊತ್ತಾದರೆ ನಿನ್ನ ಮೇಲೆ ಕಾರ್ ಹತ್ತಿಸೋದಂತೂ ಗ್ಯಾರಂಟಿ ಅಂದನು. ಹೇ ಹೋಗೋ ಸಿಡುಕ್ಮೂತಿ ಸಿದ್ದಪ್ಪ, ನಾನು ಯಾಕೆ ಡೌಟ್ ಪಡಲಿ? ನನಗೆ ಅಕ್ಕನ ಬಗ್ಗೆ ಎಲ್ಲ ಗೊತ್ತಿದೆ, ಅವರಂದರೆ ನನಗೆ ತುಂಬ ಇಷ್ಟ, ಅವರ ಮೇಲೆ ನನ್ನ ಪ್ರಾಣ ಹೋದರೂ ಡೌಟ್ ಪಡಲ್ಲ. ನನಗೆ ಅಕ್ಕನ ಬಗ್ಗೆ ಎಲ್ಲ ಗೊತ್ತಿದೆ, ಅವರಂದರೆ ನನಗೆ ತುಂಬ ಇಷ್ಟ, ಅವರ ಮೇಲೆ ನನ್ನ ಪ್ರಾಣ ಹೋದರೂ ಡೌಟ್ ಪಡಲ್ಲ. ಆದರೆ ನೀವಿದ್ದೀರಲ್ಲ ಕೇಡಿಗಳು, ನೀವು ಒಬ್ಬರಿಗಿಂತ ಒಬ್ಬರು ಡೇಂಜರ್ಗಳು. ನಿಮಗೆ ಹೋಲಿಸಿದರೆ ಮೋಹಿತ್ ಅಣ್ಣನೇ ಸ್ವಲ್ಪ ಬೆಟರ್ ಅಂದವಳನ್ನು ನಿಮ್ಮಜ್ಜಿ ಯಾವನಿಗೆ ಹೇಳ್ತಿದ್ದೀಯಾ ಅಂತ ಅವಳಿಗೆ ಒಡೆಯಲು ಹೋದವನಿಂದ ತಪ್ಪಿಸಿಕೊಂಡು ಎರಡು ಕಾರುಗಳನ್ನು ಸುತ್ತುತ್ತಾ ಓಡಿದಳು. ಅಶೋಕ್ ನೋಡು, ಇವನು ಹೊಡೆಯೋಕೆ ಬರ್ತಿದ್ದಾನೆ ಅಂತ ಧೃತಿ ಹೇಳಿದಾಗ, ಲೂಸ್ ಥರ ಮಾತಾಡಿದರೆ ಎಲ್ಲರೂ ಹೊಡಿತಾರೆ, ಲೋ ಆರ್ಯ ಕಲ್ಲು ತಗೊಂಡು ಹೊಡೆಯೋ ಅಂತ ನಗುತ್ತಾ ಹೇಳಿದ ಕಾರಿನ ಮುಂದೆ ಬ್ಯಾನೆಟ್ ಮೇಲೆ ಕುಳಿತುಕೊಳ್ಳುತ್ತಾ. ಥೂ ಪಾಪಿ, ನೀನು ಒಬ್ಬ ಲವ್ವರ ಅಂದವಳೆ ಆರ್ಯನಿಂದ ತಪ್ಪಿಸಿಕೊಳ್ಳುತ್ತಿದ್ದಳು. ಇತ್ತ ಕಡೆ ಬಂದ ಮೋಹಿತ್ ಭಕ್ತಿ, ಯಾಕೆ ಒಂಥರ ಡಲ್ಲಾಗಿದ್ದೀಯಾ? ಏನೂ ಇಲ್ಲ ಕಣೋ.
ಹೋ, ನಮ್ಮತ್ರ ವಿಷಯ ಮುಚ್ಚಿಡೋ ಅಷ್ಟು ನಾವು ದೂರದವರು ಆಗಿದ್ದೀವಾ ಅಂದನು. ಅವನ ಮುಖ ನೋಡುತ್ತಾ, ಹಾಗೇನಿಲ್ಲ ಮೋಹಿ, ಅದು ನಿನ್ನೆ ಅಂತ ಹೇಳುತ್ತಿದ್ದವಳಿಗೆ ಎಲ್ಲ ಗೊತ್ತಾಯಿತು, ಆರ್ಯ ಎಲ್ಲ ಹೇಳಿದ ಅಂದಾಗ ಅವಳು ಮೌನ ವಹಿಸಿದಳು. ಭಕ್ತಿ, ಅವನ ಬಗ್ಗೆ ನಿನಗೆ, ನಿನ್ನ ಬಗ್ಗೆ ಅವನಿಗೆ ಎಲ್ಲನೂ ಗೊತ್ತು. ನಿಮ್ಮಿಬ್ಬರ ಜೀವನ ಒಂದು ರೀತಿ ತೆರೆದ ಪುಸ್ತಕದ ಥರ ಇದೆ. ಮತ್ತೇನು ಹೇಳೋದು ಕೇಳೋದು ಇಲ್ಲ. ಆದರೂ ಈ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ದೊಡ್ಡದು ಮಾಡ್ಕೊಂಬೇಡಿ ಕಣೆ. ಇಲ್ಲ ಮೋಹಿ, ಆ ಥರ ಏನಿಲ್ಲ. ಹೌದಾ, ನೀನು ಬೆಳಗ್ಗೆಯಿಂದ ಮಾತಾಡಿಸ್ತಿಲ್ಲ ಅಂತ ಅವನು ಅದೆಷ್ಟು ನೊಂದ್ಕೊಂಡಿದ್ದಾನೆ ಗೊತ್ತಾ? ಅದರಲ್ಲೂ ನಿಂಗೆ ನೋವು ಮಾಡಿದ್ದೀನಿ ಅಂತ ಪಶ್ಚಾತ್ತಾಪ ಪಡ್ತಿದ್ದಾನೆ ಕಣೆ ಅಂದವನ ಮಾತಿಗೆ ನಂಗೂ ಅವನು ಹೇಳಿದ ಮಾತಿಗೆ ಬೇಜಾರಾಯಿತು. ಅದಕ್ಕೆ ಸರಿಯಾಗಿ ಮಾತಾಡ್ಸೋಕೆ ಹೋಗಿಲ್ಲ. ನೀನು ಕರ್ಣರವರನ್ನು ನೆನೆಸ್ಕೊಂಡು ಕೂತ್ಕೊಂಡಾಗ ಅವನಿಗೂ ಇದೇ ಥರ ನೋವು ಆಗ್ತಿತ್ತು ಗೊತ್ತಾ? ಆದರೆ ನಾನು ಇವಾಗ ಅವರನ್ನು ನೆನೆಸ್ಕೊಳ್ಳೋದೇ ಇಲ್ಲ. ಇವನ ಪ್ರೀತಿ ನೆನಪು ಮಾಡಿಕೊಳ್ಳೋಕ್ಕೂ ಬಿಡೋದಿಲ್ಲ ಅಲ್ವಾ? ಅವನು ನಿನ್ನ ಅಷ್ಟು ಪ್ರೀತಿ ಮಾಡ್ತಿದ್ದಾನೆ, ಅದು ನಿಂಗೆ ಗೊತ್ತಾಗಿದೆ ತಾನೆ? ಅವನ ಮೇಲೆ ಮತ್ತೆ ಕೋಪ ಯಾಕೆ? ಏನೋ ಫೀಲಿಂಗ್ನಲ್ಲಿ ಹಳೇದು ನೆನಪಿಸಿಕೊಂಡಿದ್ದಾನೆ, ಕ್ಷಮಿಸಿ ಬಿಡು. ಫೀಲಿಂಗ್ನಲ್ಲಿ ನೆನೆಸಿಕೊಂಡಿದ್ದಾನೆ ಸರಿ, ಆದರೆ ಮುಂದೆ ಅವಳು ರಿಟರ್ನ್ ಬಂದಾಗ ಎಲ್ಲಿ ನನ್ನ ದೂರ ಮಾಡ್ತಾನೋ ಅಂತ ಭಯ ಆಗುತ್ತೆ ಅಂದವಳಿಗೆ, ಹೇ ಭಕ್ತಿ, ಚೈಲ್ಡಿಶ್ ಆಗಿ ಮಾತಾಡಬೇಡ. ಅವನು ಇಷ್ಟಪಟ್ಟಿದ್ದ, ಪ್ರೀತಿ ಮಾಡಿದ್ದ, ಅದೆಲ್ಲ ಫಾಸ್ಟ್ ಅಷ್ಟೆ. ಅದು ನಿಂಗೆ ಅವನಿಗೆ ಎಲ್ಲರಿಗೂ ಗೊತ್ತು. ಪ್ರೆಸೆಂಟ್ ನೀನೀಗ ಅವನ ಹೆಂಡತಿ, ಎಲ್ಲರಿಗಿಂತ ಅವನ ಜೀವನದಲ್ಲಿ ನೀನು ಮುಖ್ಯ, ಅದನ್ನು ತಿಳ್ಕೊ. ಅದೇಗೆ ನಿನ್ನ ಬಿಟ್ಟು ಬೇರೆಯವರ ಹಿಂದೆ ಹೋಗೋಕೆ ಆಗುತ್ತೆ? ಅದೆಲ್ಲ ಆಗೋದೇ ಇಲ್ಲ. ಅವನು ಆ ಥರ ಅಲ್ಲ, ಅವನಿಗೆ ಕೋಪ ಜಾಸ್ತಿ ಅಷ್ಟೆ. ಆವಾಗ ಏನಾದರೂ ತಟ್ಟಂತ ಅಂತಾನೆ ಅಷ್ಟೆ. ಆಮೇಲೆ ಅವನೇ ಜಾಸ್ತಿ ನೋವು ಅನುಭವಿಸುವುದು. ನಿಂಗೆ ಗೊತ್ತಿದೆ ಅಲ್ವಾ ಭಕ್ತಿ, ನಾವು ಎಷ್ಟೇ ಗಟ್ಟಿಯಾಗಿ ಇದ್ದರೂ ನಮ್ಮ ಹಳೆ ನೆನಪನ್ನು ಮನಸ್ಸಿನಲ್ಲಿ ಅದೆಷ್ಟೇ ಆಳವಾಗಿ ಗುಂಡಿ ತೆಗೆದು ಊತು ಹಾಕಿದ್ರೂ ಯಾವಾಗಲಾದರೂ ಒಮ್ಮೆ ಹೊರಗೆ ಬಂದು ನೋವು ಕೊಡುತ್ತೆ. ಆವಾಗ ಮನಸ್ಸು ಸ್ವಲ್ಪ ವಿಚಲಿತ ಆಗಬಹುದು ಅಷ್ಟೆ. ಆದರೆ ಇವಾಗ ಇರೋ ಜೀವನನ ಕಳ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ ಕಣೋ ಅಂದನು. ಹ್ಞೂ ಅಂದಳು. ಅವನ ಮೇಲೆ ಇನ್ನೂ ಕೋಪ ಇಟ್ಕೊಂಡಿದ್ದೀಯಾ? ಇಲ್ಲ. ಅವನನ್ನು ಇವಾಗ ಹೋಗಿ ಮೊದಲಿನ ಥರ ಮಾತನಾಡಿಸುತ್ತೀಯಾ? ಹ್ಞೂ.
ನಿಂಗೂ ಮುಂದೆ ಒಂದೊಂದು ಸಲ ಹಳೆಯದು ನೆನಪು ಆಗಬಹುದು, ಅವನಿಗೂ ಆಗಬಹುದು. ಆದರೆ ಅದೆಲ್ಲವನ್ನು ಮೀರಿ ನಿಮ್ಮಿಬ್ಬರ ಪ್ರೀತಿ ಸ್ನೇಹ ಸಂಬಂಧ ಇರಬೇಕು, ಓಕೆನಾ? ಹ್ಞೂ ಓಕೆ. ಇವಾಗ ಅವನು ಸಾರಿ ಕೇಳಿದರೆ ನಿನ್ನ ಮನಸ್ಸು ಸರಿ ಹೋಗುತ್ತೆ ಬಾ ಅಂದವನೇ ಅವರಿರುವ ಕಡೆ ಬರುತ್ತಿದ್ದರು. ಅಶೋಕ್ ಕಾರ್ ಹತ್ತಿರ ಇದ್ದವ ಅವನ ಫೋನ್ನಲ್ಲಿ ಒಂದು ಕಡೆ ಆರ್ಯ ಧೃತಿ ಕಿತ್ತಾಟದ ಫೋಟೋ ತೆಗೆದುಕೊಂಡಿದ್ದ, ಮತ್ತೊಂದೆಡೆ ಮೋಹಿತ್ ಭಕ್ತಿ ಮಾತನಾಡುತ್ತಾ ಬರುತ್ತಿರುವ ಫೋಟೋ ತೆಗೆದುಕೊಂಡಿದ್ದ. ಅಶೋಕ್, ಆ ಆರ್ಯ ಯಾಕೋ ಧೃತಿನ ಹಾಗೆ ಓಡಾಡಿಸ್ತಿದ್ದಾನೆ? ಅವಳೇನೋ ಲೂಸ್ ಲೂಸ್ ಥರ ಹೇಳಿದ್ಲು, ಅದಕ್ಕೆ ಒಡೆಯೋಕೆ ಹೋಗಿದ್ದಾನೆ. ಲೋ ಆರ್ಯ ಬಾರೋ ಅಂದವನೇ ಅವನೆದುರು ಹೋದವ ಎಲ್ಲ ಮಾತನಾಡಿದ್ದೀನಿ, ಈಗ ಇನ್ನೊಂದು ಸಲ ಸಾರಿ ಕೇಳು ಹೋಗು ಅಂದ ಮೋಹಿ. ಸಾರಿನಾ ಯಾಕೆ ಅಂದಳು ಧೃತಿ ಅವರ ಬಳಿ ಬಂದು. ನಿಂಗೆ ಯಾಕೆ ಅಂತ ಆರ್ಯ ರೇಗಲು, ಅಯ್ಯೋ ಸುಮ್ಮನೆ ಇರೋ ಅಂದ ಮೋಹಿ. ಅವರಿಬ್ಬರ ಮಧ್ಯೆ ಏನೋ ಚಿಕ್ಕ ಮನಸ್ತಾಪ ಅಷ್ಟೇ ಅಂದನು. ಹೋ, ಅದಕ್ಕೆ ಅಕ್ಕ ಬೆಳಗ್ಗೆಯಿಂದ ಡಲ್ಲಾಗಿರೋದು. ಇವನೇನಾದರೂ ಅಂದಿರ್ತಾನೆ, ಮೊದಲೇ ಇವನ ಬಾಯಿ ದೊಡ್ಡದು ಪಾಪ ಅಕ್ಕ ಅಂತ ಹೇಳಿದವಳ ತಲೆ ಮೇಲೆ ಒಡೆದವನೇ ತೆಗೆದು ಎರಡು ಬಿಟ್ಟ ತಲೆಯೆಲ್ಲ ಗಿಮ್ಮಂತಿರಬೇಕು, ಲೂಸ್ ತಗೊಬಂದು ಹೋಗೆ ಅಂದಾಗ ನಾನು ಹೇಳಿದ್ದು ಸರಿಯಾಗೇ ಇರುತ್ತೆ, ಸಿಡುಕ್ಮೂತಿ ಸಿದ್ದಪ್ಪ ಯಾವಾಗಲೂ ಗುರ್ಗುರ್ ಅಂತಿರ್ತಾನೆ ಅಂತ ಹೇಳುತ್ತಾ ಮುಂದೆ ನಡೆದಳು. ಹೇ ಗೂಬೆ ಅಂತ ರೇಗುತ್ತಾ ಅಂದವನಿಗೆ ಅವಳು ಹೇಳಿದ್ದು ಸರಿದೆ ತಾನೆ ಅಂದ ಮೋಹಿತ್. ಎಲ್ಲರೂ ಹಾಗೆ ಅಂತೀರಾ ಹೋಗ್ರಲ್ಲೋ, ಏನೋ ಸ್ವಲ್ಪ ಬೇಜಾರಾಗಿ ಹೇಳಿದ್ದಕ್ಕೆ ಎಲ್ಲರೂ ನನಗೆ ಬೈತಿರೋದು ನೋಡು, ಕಾಮೆಂಟ್ ಕೊಡೋರು ಸಹ ಇಷ್ಟು ದಿನ ನನ್ನ ಹೊಗಳುತ್ತಿದ್ರು, ಇವಾಗ ನನಗೆ ಬೈತಿದ್ದಾರೇನೋ, ಸ್ವಲ್ಪ ತಪ್ಪು ಮಾಡಿದ್ದೇನೆ, ಹೋಗ್ಲಿ ಬಿಡು ಪಾಪ ಅಂತಿಲ್ಲ ಅಂದವನಿಗೆ, ಸರಿ ಅವರೆಲ್ಲ ನಿನ್ನ ಹೊಗಳಬೇಕಂದ್ರೆ ಭಕ್ತಿನ ಸಮಾಧಾನ ಮಾಡಿ ಹೋಗು ಅಂದ ಮೋಹಿತ್ ಮಾತಿಗೆ, ಏನೋ ಫೀಮೇಲ್ ಫ್ಯಾನ್ಸ್ ಇದ್ದಾರೆ ಅಂತ ಜಂಬ ಕೊಚ್ಕೊಳ್ತಿದ್ದೆ, ಎಲ್ಲರೂ ನನ್ನ ಇವಾಗ ವಿಲನ್ ಥರ ನೋಡ್ತಿದ್ದಾರೆ. ಭಕ್ತಿ ಸಾರಿ ಕಣೆ, ಇನ್ಮೇಲೆ ಯಾವತ್ತೂ ನಿನಗೆ ನೋವು ಕೊಡಲ್ಲ, ಪ್ಲೀಸ್ ಸಾರಿ ಕಣೆ ಅಕ್ಕ, ಕ್ಷಮಿಸ್ಬೇಡ, ಅವನಿಗೆ ಏನಾದರೂ ಸರಿಯಾಗಿ ಇರೋ ಪನಿಷ್ಮೆಂಟ್ ಕೊಡು. ಲೋ ಅಶೋಕ್, ಅವಳಿಗೆ ಬಾಯಿ ಮುಚ್ಕೊಂಡು ಇರೋಕೆ ಹೇಳು, ಇಲ್ಲಾಂದರೆ ಇಲ್ಲೇ ಯಾವುದಾದ್ರೂ ಲಾರಿ ಕೆಳಗೆ ತಳ್ಳಿಬಿಡ್ತೀನಿ ಅಷ್ಟೇ ಅಂದವನಿಗೆ, ಓಹೋ ಅಪ್ಪಯ್ಯ, ನಾನೇನು ಕುರಿನ ಇಲ್ಲ ಕೋಳಿನ ತಳ್ಳೋಕೆ ಅಂದವಳಿಗೆ ಕೆಳಗಿದ್ದ ಕಲ್ಲನ್ನು ಹುಡುಕಿ ಕೈಗೆ ತೆಗೆದುಕೊಂಡಿದ್ದ ಆರ್ಯ. ಆರ್ಯ, ಅವಳು ಚಿಕ್ಕವಳು, ಹೋಗ್ಲಿ ಬಿಡು ಅಂದಳು ಭಕ್ತಿ. ಲೋ ಅಶೋಕ್, ಆ ಆಫ್ ಮೆಂಟಲ್ನ ಕರ್ಕೊಂಡು ಹೋಗೋ ಅತ್ಲಾಗೆ ಅಂದವನಿಗೆ, ಯಾರೋ ಆಫ್ ಮೆಂಟಲ್, ನೀನು ಆಫ್ ಅಲ್ಲ ಫುಲ್ ಮೆಂಟಲ್ ಅಂದವಳಿಗೆ, ಧೃತಿ ಶ್ ಸುಮ್ಮನೆ ಹೋಗು, ಕಾರ್ನಲ್ಲಿ ಕೂತ್ಕೋ ಅಂದ ಭಕ್ತಿ ಮಾತಿಗೆ ಮತ್ತೆ ಮಾತಾಡದೆ ಅವನನ್ನು ನೋಡಿ ಮುಖ ತಿರುವುತ್ತಾ ಕಾರ್ ಬಳಿ ಹೋದಳು ಧೃತಿ. ಸಾರಿ ಭಕ್ತಿ, ಸರಿ, ಅದೆಷ್ಟು ಸಲ ಸಾರಿ ಕೇಳ್ತೀಯ ಬಿಡು, ನಿಜವಾಗ್ಲೂ ನನ್ನ ಮೇಲೆ ಕೋಪ ಇಲ್ವಾ? ಕೋಪ ಬೇಜಾರು ಏನೂ ಇಲ್ಲ, ಬಾ ಹೋಗೋಣ ಅಂದವಳಿಗೆ thanks ಭಕ್ತಿ, ನನ್ನ ಕ್ಷಮಿಸಿದ್ದಕ್ಕೆ ಆ್ಯಂಡ್ ಸಾರಿ ಒನ್ಸ್ ಅಗೇನ್. ಆಯಿತು ಬಾ ಹೋಗೋಣ ಅಂದವಳೆ ಕಾರ್ ಹತ್ತಲು ಹೋದಳು. Thanks ಮಚ್ಚ ಅನ್ನುತ್ತಾ ಮೋಹಿತ್ನನ್ನು ತಬ್ಬಿಕೊಂಡಿದ್ದ. It's okay, ಇಬ್ಬರು ಆರಾಮಾಗಿ ಬನ್ನಿ ಅಂದವನೇ ಕಾರ್ ಬಳಿ ಬಂದು, ಆರ್ಯ ಮುಂದೆ ಎಲ್ಲಾದರೂ ಒಳ್ಳೆ ರೆಸ್ಟೋರೆಂಟ್ ಇಲ್ಲ ಡಾಬಾ ಹತ್ರ ನಿಲ್ಲಿಸು, ಊಟ ಮಾಡ್ಕೊಂಡು ಹೋಗೋಣ, ಅಶೋಕ್ದು ಪಾರ್ಟಿ ಇದೆ ಅಂದವನಿಗೆ ನಾನು ಯಾವಾಗಲೂ ಹೇಳಿದೆ ಪಾರ್ಟಿ ಇದೆ ಅಂತ, ಇವಾಗ ನಾನು ಹೇಳ್ತಿದ್ದೀನಿ ಅಲ್ವಾ, ಕಾರ್ ಓಡಿಸ್ಬೇಕು ಅಂದರೆ ಕೊಡಿಸ್ತೀಯ ಅನ್ನುತ್ತಾ ಕಾರ್ ಏರಿದ. ಸರಿ ಕೊಡಿಸ್ತೀನಿ ನಡೆಯಪ್ಪ ಅನ್ನುತ್ತಾ ಧೃತಿ ಜೊತೆ ಹಿಂದೆ ಕುಳಿತು ಮಾತನಾಡುತ್ತಾ ಮೋಹಿತ್ ಕಿವಿಗೆ ಇಯರ್ಫೋನ್ ಸಿಕ್ಕಿಸಿಕೊಂಡವನೇ ನಿಧಿ ಜೊತೆ ಮಾತನಾಡುತ್ತಾ ಡ್ರೈವಿಂಗ್ ಮಾಡುತ್ತಿದ್ದ. ಭಕ್ತಿ ಕೈ ಹಿಡಿದು ಮತ್ತೊಮ್ಮೆ ಸಾರಿ ಕೇಳಿದ ಆರ್ಯ, ಸಾಕು ಆರ್ಯ, ಅದೆಷ್ಟು ಸಾರಿ ಕೇಳ್ತೀಯ ನಡಿ ಅಂದವಳ ಕೈಯನ್ನು ಗೇರ್ ಮೇಲೆ ಇಟ್ಟುಕೊಂಡು ಗಾಡಿ ಸ್ಟಾರ್ಟ್ ಮಾಡಿದ್ದ. ಇನ್ಯಾವತ್ತೂ ನನ್ನಿಂದ ನಿನಗೆ ನೋವು ಆಗಲ್ಲ ಭಕ್ತಿ, ಲವ್ you ಕಣೆ ಅಂದವನ ಭುಜಕ್ಕೆ ಹಗುರವಾಗಿ ತಲೆ ಇಟ್ಟವಳೆ, ನಿನ್ನ ಜೀವನ ಪೂರ್ತಿ ನಾನು ಒಬ್ಬಳೇ ಇರಬೇಕು ಆರ್ಯ, ಪ್ಲೀಸ್ ನನ್ನನ್ನು ದೂರ ಮಾಡಬೇಡ ಅಂದಾಗ, ನಿನ್ನ ದೂರ ಮಾಡಿ ಇರೋ ಶಕ್ತಿ ನನಗೆ ಇಲ್ಲ ಕಣೆ, ಆದರೆ ಜೀವನ ಪೂರ್ತಿ ನೀನು ಒಬ್ಬಳೇ ಇರಲ್ಲ, ಇನ್ನೊಬ್ಬಳು ಇರ್ತಾಳೆ ಅಂದವನನ್ನೇ ಗಾಬರಿಯಿಂದ ನೋಡಲು ಯಾರು ಗೊತ್ತಾ ಅಂದಿದ್ದ. ಅವಳ ಮುಖ ನೋಡುತ್ತಾ ಇಲ್ಲ ಅಂದವಳಿಗೆ, ನಮ್ಮಿಬ್ಬರ ಪ್ರೀತಿಯ ಸಂಕೇತ ನನ್ನ ಮಗಳು ಇರ್ತಾಳೆ ಅಂದವನ ಮಾತಿಗೆ ಅವಳ ಕೆನ್ನೆ ಕೆಂಬಣ್ಣಕ್ಕೆ ತಿರುಗಿದವು. ಅವಳು ಇದ್ರೆ ಓಕೆನಾ ಅಂದವನಿಗೆ ಹ್ಞೂ ಓಕೆ ಅಂದಿದ್ದಳು ಅವನ ತೋಳಿಗೆ ಒರಗುತ್ತಾ. ಎಲ್ಲರೂ ಮನೆಗೆ ಬಂದಾಗ ಸಂಜೆಯಾಗಿತ್ತು. ಸ್ವಲ್ಪ ಹೊತ್ತು ಇದ್ದು ರೆಸ್ಟ್ ಮಾಡಿ ತಮ್ಮ ಮನೆಗೆ ಹೋಗಿದ್ದರು ಅಶೋಕ್ ಮೋಹಿತ್. ರಾತ್ರಿ ಊಟ ಮಾಡಿ ಧೃತಿ ಜೊತೆ ಮಾತಾಡಿ ರೂಮಿಗೆ ಬಂದ ಭಕ್ತಿ ಕೈಯಲ್ಲಿ ಫೋನ್ ಹಿಡಿದು ಕುಳಿತವನನ್ನು ಕಂಡು, ಅವಾಗಲೇ ನಿದ್ದೆ ಬರ್ತಿದ್ದೆ ಅಂತ ಹೇಳಿದೆ, ಇನ್ನೂ ಮಲ್ಕೊಂಡಿಲ್ವಾ ಆರ್ಯ ಅಂದಾಗ, ನಿಂಗೆ ವೆಯ್ಟ್ ಮಾಡ್ತಿದ್ದೆ ಅಂದನು ಫೋನ್ ಎತ್ತಿಡುತ್ತಾ. ಅವಳು ಅವನ ಕಡೆ ಬರಲು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ತನ್ನ ತೊಡೆ ಮೇಲೆ ಕೂರಿಸಿಕೊಂಡವನೇ, ಸಾರಿ ಭಕ್ತಿ, ನಾನು ಇತ್ತೀಚೆಗೆ ನಿಂಗೆ ತುಂಬ ಹರ್ಟ್ ಮಾಡಿದೆ ಅಲ್ವಾ ಅಂದನು. ಅದೆಷ್ಟು ಸಾರಿ ಕೇಳ್ತೀಯ ಬಿಡು ಆರ್ಯ ಸಾಕು, ನೀನೇನು ಬೇಕು ಅಂತ ಮಾಡಿಲ್ಲ ಅಲ್ವಾ ಅಂದವಳ ಹಣೆಗೆ ಮುತ್ತನ್ನಿಡುತ್ತಾ, ನಾನು ನಿನ್ನ ಮೇಲೆ ಕೋಪ ಮಾಡಿಕೊಂಡು ಅದೆಷ್ಟು ಹೆಗ್ರಾಡಿದ್ರು ನಿನ್ನ ಮುದ್ದು ಮುಖ ನೋಡ್ತಿದ್ದ ಹಾಗೆ ಎಲ್ಲವೂ ಕಡಿಮೆ ಆಗಿಬಿಡುತ್ತೆ ಅಂದನು. ಸರಿ ಮಲ್ಕೋ, ನಿದ್ದೆ ಬರ್ತಿದೆ ಅಂದೆ. ಹ್ಞೂ ಅನ್ನುತ್ತಾ ಅವಳನ್ನು ತಬ್ಬಿಕೊಂಡೇ ಮಲಗಿದ್ದ. ಅವರಿಬ್ಬರ ದಾಂಪತ್ಯ ಜೀವನ ಇನ್ನೂ ಆರಂಭಗೊಂಡಿರಲಿಲ್ಲ. ಅವಳ ಅಂಜಿಕೆ, ಭಯ ಅವಳನ್ನು ಅವನಿಂದ ಅಂತರ ಕಾಯ್ದಿರಿಸುವಂತೆ ಮಾಡಿತ್ತು. ಅವಳೇ ಸಮಯ ಬೇಕೆಂದು ಕೇಳಿದ್ದಕ್ಕೆ ಅವಳಾಗಿಯೇ ಒಲಿದು ಬರಲೆಂದು ಇವನು ಬಲವಂತಪಡಿಸದೆ ತನ್ನವಳಿಗಾಗಿ ಪ್ರೀತಿಯಿಂದ ಕಾಯುತ್ತಿದ್ದ. ದಿನಗಳು ಉರುಳುತ್ತಿದ್ದವು. ಆರ್ಯ ಭಕ್ತಿಯು ಪ್ರೀತಿಯ ಗುದ್ದಾಟ, ತುಂಟಾಟ, ಮುದ್ದಾಟ ಎಂದಿನಂತೆ ಸಾಗಿತ್ತು. ಅವರ ಜೊತೆಗೆ ಆರ್ಯ ಧೃತಿಯ ಕಿತ್ತಾಟ ಅದು ನಡೆದಿತ್ತು. ಅಶೋಕ್ ಆಫೀಸ್ನಲ್ಲಿ ಕೆಲಸ ಮುಗಿಸಿಕೊಂಡು ಬಂದು ಧೃತಿ ಜೊತೆ ಸುತ್ತಾಡಲು ಹೋಗುತ್ತಿದ್ದ. ಅವರಿಬ್ಬರು ಹೋದಾಗ ಮನೆಯಲ್ಲಿ ಭಕ್ತಿಯನ್ನು ಗೋಳು ಇಟ್ಟುಕೊಳ್ಳಲು ನಿಲ್ಲುತ್ತಿದ್ದ ಆರ್ಯ. ಆರ್ಯ ಅವಳನ್ನು ಅಡುಗೆ ಮಾಡಲು ಬಿಡದೆ ಕಾಡಿಸುವುದು, ಪೀಡಿಸುವುದು ಮಾಡಿ ಕೊನೆಗೆ ಅವಳು ಮುನಿಸಿಕೊಳ್ಳಲು ಮುತ್ತು ಕೊಟ್ಟು ಸಮಾಧಾನಿಸುತ್ತಿದ್ದ. ಧೃತಿಯನ್ನು ಶಾಪಿಂಗ್, ಮೂವಿ ಅಂತ ಕರೆದುಕೊಂಡು ಹೋಗುತ್ತಿದ್ದ ಅಶೋಕ್. ಅವಳ ಮಾತು, ನಗು ಅವನಿಗೆ ತುಂಬ ಇಷ್ಟ. ಅವಳೆಂದರೆ ಅವನಿಗೆ ತುಂಬ ಪ್ರೀತಿ. ಮೋಹಿತ್ ಮನೆಯಲ್ಲಿ ಮದುವೆ ಬಗ್ಗೆ ಕೇಳಿದಾಗ, ಈ ವರ್ಷ ಮದುವೆ ಆಗ್ತೀಯಾ ಇಲ್ಲ ನಿಮ್ಮ ಮಾವಾಗೆ ಬೇರೆ ಹುಡುಗನ ನೋಡಿಕೊಳ್ಳಿ ಅಂತ ಹೇಳೋಣ ಅಂತ ಅವರ ಅಮ್ಮ ಹೇಳಿದಾಗ, ಏನಮ್ಮ ನೀನು ಈ ಥರ ಎದುರಿಸ್ತೀಯ, ಸರಿ ಮದುವೆ ಡೇಟ್ ಫಿಕ್ಸ್ ಮಾಡಿ ಅಂದಿದ್ದ.
ಅದರಂತೆ ಕವಿತಾ ಅವರು ಮಾತಾಡಿ ಮುಂದಿನ ವಾರ ಎಂಗೇಜ್ಮೆಂಟ್, ಎರಡು ತಿಂಗಳ ನಂತರ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದರು. ಪ್ರಸನ್ನ ಜ್ಯೋತಿ ಅವರು ನಾಳೆ ಊರಿಂದ ಬರುತ್ತಾರೆಂದು ತಿಳಿದು ಅಶೋಕ್ ಆರ್ಯ ಇಬ್ಬರು ಕೆಲಸ ಮುಗಿಸಿಕೊಂಡು ಒಟ್ಟಿಗೆ ಬೇಗ ಮನೆಗೆ ಬಂದಿದ್ದರು. ಅಪ್ಪ ಅಮ್ಮ ನಾಳೆ ಬರ್ತಾರಂತೆ ಭಕ್ತಿ ಅಂದಾಗ, ಗೊತ್ತು ಅತ್ತೆ ಹೇಳಿದ್ರು, ಆವಾಗಲೇ ಫೋನ್ ಮಾಡಿದ್ದೆ ಅಂದಳು ಇಬ್ಬರಿಗೂ ಕಾಫಿ ಸ್ನ್ಯಾಕ್ಸ್ ಕೊಡುತ್ತಾ. ಹ್ಞೂ ಲೋ, ನೀವಿಬ್ಬರು ಇನ್ನೂ ಯಾವುದಾದರೂ ಹೋಗದೇ ಇರೋ ಪ್ಲೇಸ್ ಇದ್ದರೆ ಇವತ್ತೇ ಹೋಗಿ ಬನ್ನಿ, ಆಮೇಲೆ ಅಮ್ಮ ಬಂದ ಮೇಲೆ ಹೋಗೋಕೆ ಆಗುತ್ತೋ ಇಲ್ವೋ ಆರ್ಯ ಹೇಳಿದಾಗ, ಎಲ್ಲಿಗೂ ಹೋಗೋದು ಇಲ್ಲ, ಅಲ್ಲದೆ ಆಂಟಿ ಬಂದ ಮೇಲೆ ಪದೇ ಪದೇ ಹೊರಗೆ ಹೋಗೋದು ಸರಿ ಇರಲ್ಲ ಅಂತಾನೆ ಇವಾಗ ಬಂದಿದ್ದು ಅಂದ ಅಶೋಕ್. ಲೋ ಅಶೋಕ್, ಅತ್ತೆ ಆ ಥರ ಏನೂ ಅನ್ನೋದಿಲ್ಲ, ಅಂದ್ಕೊಳ್ಳೋದು ಇಲ್ಲ ಅಂದಳು ಭಕ್ತಿ. ಗೊತ್ತು ಕಣೆ, ಆದರೂ ನನಗೆ ಸಂಕೋಚ ಆಗುತ್ತೆ ಅಷ್ಟೇ ಅಂದಾಗ, ಸರಿ ಇಬ್ಬರು ರೂಮ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಳ್ಳಿ ಅಂದಳು ಭಕ್ತಿ. ಅವರು ಇಬ್ಬರು ಸೋಫಾ ಬಿಟ್ಟು ಮೇಲೆ ಹೇಳಲು ರೂಮ್ನಲ್ಲಿ ಕೂತ್ಕೊಂಡು ಬರೀ ಮಾತಾಡಬೇಕು ಅಷ್ಟೇ, ಲಿಮಿಟ್ ಮೀರೋ ಹಾಗಿಲ್ಲ ಅಂದನು ಆರ್ಯ ನಗುತ್ತಾ. ಆರ್ಯ ಅಂತ ಅವನಿಗೆ ಮೊಣಕೈಯಿಂದ ತಿವಿದಳು ಭಕ್ತಿ. ಲೋ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವೇನೋ? ಅಶೋಕ್ಗೆ ನಿನ್ನ ಮೇಲೆ ನಂಬಿಕೆ ಇದೆ ಕಣೋ, ನಿನ್ನ ಹುಡುಗಿ ಮೇಲಿಲ್ಲ ಮೇಡಮ್ ಅವರು ಸ್ಪೀಡ್ ಜಾಸ್ತಿ ಅಂದನು ನಗುತ್ತಾ. ಧೃತಿ ಸೋಫಾ ಮೇಲಿನ ದಿಂಬನ್ನು ಹಿಡಿದು ಅವನಿಗೆ ಹೊಡೆಯಲು ಧೃತಿ ಹೋಗು ಅಂತ ಅವರನ್ನು ಮಾತನಾಡಲು ಕಳುಹಿಸಿದ ಭಕ್ತಿ, ಯಾವಾಗಲೂ ಬರೀ ಯಾರನ್ನಾದರೂ ರೇಗಿಸ್ತಾನೆ ಇರು, ಇಲ್ಲ ಜಗಳ ಮಾಡ್ತಾನೆ ಇರು ಅಂದವಳಿಗೆ ಮತ್ತೆ ಇನ್ನೇನು ಮಾಡಲಿ, ಅವರತ್ರ ಬರೀ ಜಗಳ ಅಷ್ಟೇ ಆಡೋಕೆ ಆಗೋದು, ಮುದ್ದು ಮಾತ್ರ ನನ್ನ ಮುದ್ದಿನ ಅರ್ಧಾಂಗಿ ಜೊತೆ ಮಾತ್ರ ಮಾಡೋಕೆ ಆಗೋದು ಅಂದ ಅವಳ ತೊಡೆ ಮೇಲೆ ಮಲಗಿದ್ದ. ಅವಳ ತಾಳಿ ಬಟ್ಟನ್ನು ಕೈಯಲ್ಲಿ ಹಿಡಿದು ನೋಡುತ್ತಾ, ಲೈಫ್ ಅದೆಷ್ಟು ವಿಚಿತ್ರ ಅಲ್ವಾ ಭಕ್ತಿ, ನಾವಿಬ್ಬರು ಕನಸಲು ಕಲ್ಪಿಸಿಕೊಂಡಿರಲಿಲ್ಲ ಸತಿಪತಿಗಳಾಗ್ತೀವಿ ಅಂತ, ಆದರೆ ಇವತ್ತು ನಾನು ಕಟ್ಟಿದ ತಾಳಿ ನಿನ್ನ ಕೊರಳಲ್ಲಿದೆ ಅಂದವನ ಮಾತಿಗೆ ಮಂದ ಹಾಸದಿಂದ ಹ್ಞೂ ಅಂತ ಹೇಳುತ್ತಾ ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಅವನನ್ನೇ ನೋಡುತ್ತಿದ್ದಳು. ಅವನು ಅವಳನ್ನೇ ನೋಡಲು ಇಬ್ಬರ ಕಣ್ಣೋಟ ಬೆರೆತಿತ್ತು. ಅವನ ಕಣ್ಣಿನ ತುಂಬ ಇದ್ದಿದ್ದು ಕೇವಲ ಪ್ರೀತಿಯಷ್ಟೇ. ಅವನ ಹಣೆ ಮೇಲೆ ಅರಳಿದ ಜೊಂಪೆ ಕೂದಲನ್ನು ಸರಿಸಿದವಳೆ ಅವನೆಡೆಗೆ ಬಾಗಿ ಅವನ ಮುಖ ತುಂಬ ಮುತ್ತಿಟ್ಟಳು. ಅವನು ನಾನೇನು ಕಡಿಮೆ ಇಲ್ಲ ಎಂಬಂತೆ ಅವಳ ಅದರವನ್ನು ಬಂಧಿಸಿದ್ದ. ಅವಳ ಅದರವನ್ನು ಬಿಡುತ್ತಾ ಅವಳನ್ನೇ ನೋಡುತ್ತಾ I love you ಭಕ್ತಿ ಅಂದನು. ಅವನನ್ನೇ ನೋಡುತ್ತಾ ಕುಳಿತವಳಿಗೆ ಬಂಗಾರಿ ಒಂದು ಹಾಡು ಹೇಳೆ ಅಂದಿದ್ದ. ಅಯ್ಯೋ ನನಗೆ ಬರಲ್ಲಪ್ಪ ಅಂದಳು. ನಿಂಗೆ ಹೇಗೆ ಬರುತ್ತೋ ಹಾಗೆ ಹೇಳು ಪ್ಲೀಸ್ ಕಡೆ ಅಂದಿದ್ದ. ನೀನು ಆಮೇಲೆ ಹಾಡ್ಕೊಳ್ತೀಯ ಅಂದಳು ಮುಖವನ್ನು ಚಿಕ್ಕ ಮಕ್ಕಳಂತೆ ಊದಿಸಿ. ಇಲ್ಲ ಪ್ರಾಮಿಸ್ ಹಾಡ್ಕೊಳ್ಳೋದಿಲ್ಲ ಹೇಳೆ. ಸರಿ ಆಡ್ತೀನಿ, ಆದರೆ ನನ್ನ ಜೊತೆ ನೀನು ಹೇಳು ಅಂದಾಗ ಓಕೆ ಹೇಳು ಅಂದ. ಯಾವ ಸಾಂಗ್ ಹೇಳಿ ಅಂದವಳಿಗೆ ನನ್ನ ಫೇವ್ರೇಟ್ ಸಾಂಗ್ ಹೇಳು ಅಂದ ಆರ್ಯ. ಓಕೆ ನೀನೇ ಮೊದಲು ಸ್ಟಾರ್ಟ್ ಮಾಡು, ನಾನು ಧ್ವನಿಗೂಡಿಸ್ತೀನಿ ಅಂತ ಅಂದವಳಿಗೆ ಅವಳನ್ನೇ ನೋಡುತ್ತಾ ಹಾಡಲು ಶುರು ಮಾಡಿದ ಆರ್ಯ. ಭಕ್ತಿನೂ ಧ್ವನಿಗೂಡಿಸಿದಳು. ಹಾಡಲ್ಲೇ ಇಬ್ಬರು ತನ್ಮಯರಾಗಿ ಮೈಮರೆತಿದ್ದರು. ಸಾಂಗ್ ಮುಗಿಯುತ್ತಿದ್ದಂತೆ ಅವಳ ಹಿಡಿದಿದ್ದ ಕೈಗೆ ಮುತ್ತನ್ನಿಟ್ಟ ಆರ್ಯ ಅವಳ ಬಳಿ ಬಾಗಿ ಅವನ ಕೆನ್ನೆಗೆ ಮೃದುವಾಗಿ ಚುಂಬಿಸಿದ ಭಕ್ತಿ ಅವನ ಹಣೆಯ ಮೇಲೆ ತನ್ನ ತಲೆಯನ್ನು ಇಟ್ಟಳು. ಅಶೋಕ್ ಧೃತಿ ಮೇಲೆ ನಿಂತು ಚಪ್ಪಾಳೆ ತಟ್ಟಿದರು. ಚಪ್ಪಾಳೆ ಶಬ್ದಕ್ಕೆ ಇಬ್ಬರು ತಡಬಡಿಸಿ ಹೇಳಲು, wow what a romantic couples ಅಂದಳು ಧೃತಿ ನಗುತ್ತಾ. ನಿಮಗೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ, ಇಬ್ಬರು ಮೈ ಮರೆತಿದ್ರಿ, ಮತ್ತೆ ಎಲ್ಲಿ ಮುಂದುವರಿಯುತ್ತೀರೋ ಅಂತ ಕ್ಲಾಪ್ಸ್ ಮಾಡಿದ್ದು ಅಷ್ಟೇ ಅಂದ ಅಶೋಕ್ ನಗುತ್ತಾ. ಏ ಸುಮ್ಮನೆ ಇರಲ್ಲೋ ಸಾಕು ಆರ್ಯ ಹೇಳಿದಾಗ, ಸರಿ ನಾನು ಇನ್ನು ಹೊರಡ್ತೀನಿ ಅಂದನು ಅಶೋಕು. ಇರೋ ನೈಟ್ ಊಟ ಮಾಡಿಕೊಂಡು ಹೋಗುವಂತೆ ಅಂತ ಭಕ್ತಿ ಅಂದಾಗ, ಇಲ್ಲ ಹೋಗ್ತೀನಿ ಸ್ವಲ್ಪ ಕೆಲಸ ಇದೆ ಅಂದವ ಹೊರಡಲು ಆರ್ಯ ರೂಮ್ ಕಡೆ ನಡೆದರೆ ಭಕ್ತಿ ಅಡುಗೆ ಮಾಡಲು ಹೋದಳು. ಅವನನ್ನು ಕಳುಹಿಸಲು ಹೊರಗೆ ಬಂದ ಧೃತಿ, ನೀನು ನಾಳೆಯಿಂದ ಮನೆಗೆ ಬರಲ್ವಾ ಅಂದಳು ಮುಖ ಹಿಳೆಬಿಟ್ಟು. ಇಲ್ಲ ಕಣೆ, ಆಂಟಿ ಇರ್ತಾರೆ ಬಿಡು, ಹೇಗಿದ್ರು ಮೋಹಿತ್ ಎಂಗೇಜ್ಮೆಂಟ್ಗೆ ಇರ್ತೀಯ ಅಲ್ವಾ, ಅಲ್ಲಿ ಸಿಗ್ತೀನಿ ಅಂದಾಗ ಸರಿ ಅಂದಳು. ಅವಳ ಸಪ್ಪೆ ಮುಖ ನೋಡಿ, ನೀನು ಹೀಗೆ ಬೇಜಾರಾಗ್ತೀಯ ಅಂತಾನೆ ಬೇಗ ಕೆಲಸ ಮುಗಿಸಿ ಬಂದು ಇಷ್ಟೊತ್ತು ನಿನ್ನ ಜೊತೆ ಇದ್ದೀನಿ, ಮತ್ತೆ ಮುಖ ಊದಿಸ್ಕೊಳ್ತೀಯ ಧೃತಿ ಅಂದವನೇ ಅವಳನ್ನು ಬಳಸಿ ಅವಳ ಕೆನ್ನೆಗೆ ಮುತ್ತಿಟ್ಟು, ಮೋಹಿತ್ ಮದುವೆ ಮುಗೀತಿದ್ದ ಹಾಗೆ ಇಬ್ಬರು ಆದಷ್ಟು ಬೇಗ ಮದುವೆ ಆಗೋಣ ಆಯ್ತಾ, ಆವಾಗ ನಾನು ನಿನ್ನ ಜೊತೆ ಇರ್ತೀನಿ ಅಂದಾಗ ಹ್ಞೂ ಅಂತ ತಲೆ ಆಡಿಸಿದಳು. ಓಕೆ ಬಾಯ್ ಅಂತ ಹೇಳಿ ಬೈಕೇರಿ ಹೊರಟವನನ್ನು ನೋಡುತ್ತಾ ನಿಂತವಳೆ ಕಣ್ಣು ತುಂಬಿಕೊಂಡು ಒಳಗೆ ಬಂದಳು. ಅವಳ ಸಪ್ಪೆ ಮುಖ ನೋಡಿ, ಏನು ಮೇಡಮ್ ನಮ್ಮ ಫ್ರೆಂಡ್ ಮೇಲೆ ಇಷ್ಟೊಂದು ಪ್ರೀತಿನ ಅಂದಳು. ಅಕ್ಕ ಬೇಜಾರಾಗ್ತಿದೆ ಅಂದವಳಿಗೆ, ಲವ್ವಲ್ಲಿ ಇದೆಲ್ಲ ಕಾಮನ್ ಧೃತಿ, ಮತ್ತೆ ಸಿಗ್ತಾನೆ ಅಲ್ವಾ ಬಿಡು, ಬೇಜಾರು ಮಾಡ್ಕೊಂಬೇಡ ಅಂದಳು. ಅವಳ ಮಾತು ನಿಲ್ಲುತ್ತಿದ್ದಂತೆ ಕೆಳಗೆ ಬಂದ ಆರ್ಯ ಏನಾಯ್ತು ಅಂದಾಗ, ಅಶೋಕ್ ಹೋದ ಅಂತ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿದ್ದಾಳೆ ಅಂದಳು ಭಕ್ತಿ. ಹೋ ಹೋಗದೆ ನಿನ್ನ ಜೊತೆನೇ ಇರಬೇಕಿತ್ತ ಅಂದನು ಅವಳನ್ನು ರೇಗಿಸಲು. ಆದರೆ ಅವಳೇನು ಮಾತನಾಡಲಿಲ್ಲ. ಲೇ ಧೃತಿ, ಅವನೇನು ನಿನ್ನಿಂದ ದೂರ ಹೋಗಿಲ್ಲ ಬಿಡು, ಮತ್ತೆ ಯಾವಾಗಲಾದರೂ ಮೀಟ್ ಮಾಡ್ತಾನೆ, ಅದಕ್ಕೆ ಯಾಕಿಷ್ಟು ಬೇಜಾರು ಮಾಡ್ಕೊಳ್ತೀಯ? ಒಂದು ಕೆಲಸ ಮಾಡ್ತೀನಿ ಕಣೆ, ಮಾವ ಹತ್ರ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮದುವೆ ಮಾಡೋಕೆ ಹೇಳ್ತೀನಿ, ಓಕೆನಾ ಅಂದಾಗಲೂ ಅವಳೇನು ಹೇಳದಿದ್ದಾಗ ಅವಳ ಬಳಿ ಬಂದವನೇ, ಏನು ನಮ್ಮ ಕೋತಿ ಮರಿ ಇಷ್ಟೊಂದು ಬೇಜಾರಾಗಿದೆ, ಲವ್ವಲ್ಲಿ ಸರಸ ವಿರಸ ಕೋಪ ತಾಪ ಎಲ್ಲ ಮಾಮೂಲಿ ಕಣೆ, ಈ ವಿರಹ ವೇದನೆಯನ್ನ ಫೀಲ್ ಮಾಡ್ಕೋ ಅಷ್ಟೆ, ನೀನು ಹೀಗೆ ಇರಬೇಡ ಧೃತಿ, ನೋಡೋಕೆ ಆಗಲ್ಲ, ಎಲ್ಲಿ ಸ್ಮೈಲ್ ಮಾಡು ಅಂತ ಅವಳಿಗೆ ಕಚ್ಚಗುಳಿ ಇಟ್ಟಾಗ ಅವಳು ನಕ್ಕಳು. ಅಕ್ಕ ನಿನ್ನ ಗಂಡ ನೋಡು, ನನ್ನ ಜೊತೆ ಜಗಳನೂ ಆಡ್ತಾನೆ, ಜೊತೆಗೆ ನಗಸ್ತಾನೆ ಕೂಡ ಅಂದಳು. ನಿನ್ನ ಜೊತೆ ಎಷ್ಟೇ ಜಗಳ ಮಾಡಿದ್ರೂ ನಿನ್ನ ಮೇಲೆ ಅವನಿಗೆ ಕಾಳಜಿ ಇದೆ, ಪ್ರೀತಿನೂ ಇದೆ ಅಂದಳು ಅವರ ಬಳಿ ಬಂದು. ಮತ್ತೊಂದಿಷ್ಟು ಅವಳನ್ನು ಸಮಾಧಾನ ಮಾಡಿ ರೇಗಿಸಿದ್ದನು ಆರ್ಯ. ಮೋಹಿತ್ ಭವ್ಯಗೆ ಫೋನ್ ಮಾಡಿ ತನ್ನ ಎಂಗೇಜ್ಮೆಂಟ್ಗೆ ಬರಲು ತಿಳಿಸಿದ್ದನು. ವರುಣ್ ವರುಣ್ ಕೂಗಿದಳು ಭವ್ಯ. ಇಲ್ಲೇ ಇದ್ದೀನಿ ಮಾರೈತಿ, ಅದ್ಯಾಕೆ ಹಾಗೆ ಕೂಗ್ತಿದ್ಯಾ, ನೀವು ಇಲ್ಲಿ ಇದ್ದೀರಾ ಅಂತ ಅವನ ಬಳಿ ಬಂದವಳೆ, Varu I am so happy ಗೊತ್ತಾ? ಏನು ಅಂತ ಹ್ಯಾಪಿ ನ್ಯೂಸ್ ನಂಗೂ ಹೇಳು, ನಾನು ಖುಷಿ ಪಡ್ತೀನಿ.
ಮೋಹಿತ್ ಮದುವೆ ಫಿಕ್ಸ್ ಆಗಿದೆ, ಇನ್ನು ಟೂ ಮಂತ್ಸ್ ಅಷ್ಟೇ ಇರೋದು ಮದುವೆಗೆ. ನೆಕ್ಸ್ಟ್ ವೀಕ್ ಎಂಗೇಜ್ಮೆಂಟ್ ಇದೆ, ಜಸ್ಟ್ ಇವಾಗ ತಾನೇ ಫೋನ್ ಮಾಡಿ ಹೇಳಿದ್ದ. ವಾವ್ ಹೌದಾ, ಅಂತೂ ನೀನು ಊರಿಗೆ ಹೋಗಬೇಕು ಹೋಗಬೇಕು ಅಂತಿದ್ದೆ, ಹೇಗೂ ಒಳ್ಳೆ ರೀಸನ್ ಸಿಕ್ತು ಅಲ್ವಾ? ರೀಸನ್ ಇಲ್ಲ ಅಂದಿದ್ರು ನಾನು ಹೋಗ್ತಿದ್ದೆ, ನನಗೆ ಅವರನ್ನೆಲ್ಲ ನೋಡಬೇಕು ಅನಿಸ್ತಿದೆ ಅಂದಳು ಭವ್ಯ. ನೆಕ್ಸ್ಟ್ ವೀಕ್ ಅಲ್ವಾ, ಹೋದರೆ ಆಯಿತು ಬಿಡು. ಆಮೇಲೆ ಹೋದ ಮೇಲೆ ಭಕ್ತಿ ಅವರ ಹತ್ರ ಅವರ ಪ್ಲಾನಿಂಗ್ ಬಗ್ಗೆ ಕ್ಲಿಯರಾಗಿ ತಿಳ್ಕೊಂಡು ಬಾ ಭವ್ಯ. ಹ್ಞೂ ಕೇಳ್ತೀನಿ ವರುಣ್ ಅಂದವಳೆ ಅವನನ್ನು ನೋಡುತ್ತಾ, ನಿಂಗೆ ನನ್ನ ಮೇಲೆ ಬೇಜಾರಿದ್ಯಾ? ಇಲ್ಲ ಭವ್ಯ, ನಾನು ಯಾಕೆ ನಿನ್ನ ಮೇಲೆ ಬೇಜಾರು ಮಾಡಿಕೊಳ್ಳಿ, ಇನ್ಫ್ಯಾಕ್ಟ್ ನಿನ್ನ ಮೇಲೆ ಹೆಮ್ಮೆ ಜಾಸ್ತಿ ಆಗಿದೆ ಅಷ್ಟೆ. ತನ್ನ ಫ್ರೆಂಡ್ ತಾಯಿ ಆಗೋ ವಿಷಯ ತಿಳಿಯೋವರೆಗೂ ನನಗೆ ತಾಯಿ ತನ ಬೇಡ ಅಂತ ನೀನು ನನ್ನಿಂದ ದೂರ ಇರೋದು ನೋಡಿದರೆ ನಿಮ್ಮಿಬ್ಬರ ಸ್ನೇಹದ ಆಳ ತಿಳಿಯುತ್ತೆ. ನಾನು ಅದಕ್ಕೆ ಹೇಳಿದ್ದು ಅವರ ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಕೇಳು ಅಂತ. ಅವರದ್ದು ಎಷ್ಟು ದಿನ ಅಂತ ಪ್ಲ್ಯಾನ್ ಇರುತ್ತೆ, ಅದರ ಮೇಲೆ ನಾವು ಪ್ಲ್ಯಾನಿಂಗ್ ಮಾಡ್ಕೊಬೋದು ಅಂದರು ವರುಣ್. ಹಾ ವರುಣ್, ಅವಳದು ಎಲ್ಲರ ಥರನೇ ಮದುವೆ ಆಗಿದ್ದರೆ ನಾನು ಈ ಥರ ಏನು ಹೇಳ್ತಾ ಇರಲಿಲ್ಲ. ಆದರೆ ಆರ್ಯ ಜೊತೆ ಅವಳ ಮದುವೆ ಆದ ಸಂದರ್ಭ ಆಗಿದೆ. ಆರ್ಯಗೂ ಅವಳಿಗೂ ಮೊದಲೇ ಪರಿಚಯ ಸ್ನೇಹ ಏನೇ ಇದ್ದರೂ ಅವರಿಬ್ಬರ ಮಧ್ಯೆ ಎಷ್ಟೇ ಹೊಂದಾಣಿಕೆ ಇದ್ದರೂ ಗಂಡ ಹೆಂಡತಿ ಸಂಬಂಧಕ್ಕೆ ಟೈಮ್ ಬೇಕಾಗುತ್ತೆ. ನನ್ನ ಫ್ರೆಂಡ್ಸ್ ಇಬ್ಬರು ಅವರಿಗೆ ಒದಗಿ ಬಂದಿರೋ ಹೊಸ ಜೀವನಕ್ಕೆ ಹೊಂದ್ಕೊಳ್ಳೋಕೆ ಅಲ್ಲಿ ಕಷ್ಟಪಡುತ್ತಿದ್ದರೆ ನಾನು ತಾಯಿಯಾಗಿ ಹೇಗೆ ಖುಷಿಯಾಗಿ ಇರಲಿ, ನೀವೇ ಹೇಳಿ. ಅದಕ್ಕೆ ಆ ಥರ ಹೇಳಿದ್ದು. ಪ್ಲೀಸ್ ಬೇಜಾರಾಗಬೇಡಿ ವರು. ಬೇಜಾರಿಲ್ಲ ಭವ್ಯ, ನಿಮ್ಮೆಲ್ಲರ ಸ್ನೇಹ ನೋಡುತ್ತಿದ್ದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಒಳ್ಳೆ ಹೊಂದಾಣಿಕೆ ಇದೆ ನಿಮ್ಮಗಳ ಮಧ್ಯೆ. ನಿನ್ನ ಸ್ನೇಹಕ್ಕೆ ನನ್ನಿಂದ ಯಾವ ತೊಂದರೆ ಏನೂ ಆಗಲ್ಲ ಆಯಿತಾ? Thanks ವರು. ಮೊದಲಿಂದಾನು ನಮ್ಮ ಗ್ರೂಪ್ನಲ್ಲಿ ಯಾರಾದರೂ ಒಬ್ಬರು ಇಲ್ಲ ಅಂದರೂ ಯಾರಾದರೂ ಒಬ್ಬರನ್ನು ಇದ್ದಾರೆ ಅಂದರೆ ಯಾವ ಸೆಲೆಬ್ರೇಷನ್ ಮಾಡಲ್ಲ ಅಂದಳು ಗಂಡನ ಎದೆಗೆ ಒರಗುತ್ತಾ. ಹ್ಞೂ ಅದು ಸರಿ, ಅಮ್ಮವರು ತವರು ಮನೆಗೆ ಹೋದರೆ ರಿಟರ್ನ್ ಬರೋದು ಯಾವಾಗ? ಒಂದು ವಾರ ಅಷ್ಟೆ. ಒಂದು ವಾರ ಇಲ್ಲ, ನಾಲ್ಕು ದಿನ ಅಷ್ಟೆ. ಮೋಹಿತ್ ಅವರ ಎಂಗೇಜ್ಮೆಂಟ್ ಮುಗಿಸಿಕೊಂಡು ನಾನು ವಾಪಸ್ ಬರ್ತೀನಿ, ಆಮೇಲೆ ಬಂದು ನಿನ್ನ ಕರ್ಕೊಂಡು ಬರ್ತೀನಿ, ಓಕೆನಾ? ಹ್ಞೂ ಓಕೆ, ಆದರೆ ಒಂದು ವಾರಕ್ಕೆ. ಭವ್ಯ ಪ್ಲೀಸ್ ವರು ಅಂತ ಗೋಗರೆದವಳನ್ನು ನೋಡಿ ಸರಿ ಅಂದರು ವರುಣ್. Thank you ವರು. ಅವರ ಕೆನ್ನೆ ಮೇಲೆ ಮುತ್ತಿನ ಮುದ್ರೆ ಒತ್ತಿದಳು. ಬರೀ ಮುತ್ತು ಕೊಟ್ಟು ಹೊಟ್ಟೆ ತುಂಬಿಸ್ತೀಯಾ, ಇಲ್ಲ ಊಟ ಏನಾದರೂ ಹಾಕ್ತೀಯಾ? ಬನ್ನಿ ಊಟ ಮಾಡೋಣ, ಅಡುಗೆ ತಣ್ಣಗೆ ಆಗುತ್ತೆ ಅಂತ ಹೇಳಿ ಗಂಡನೊಂದಿಗೆ ಹೆಜ್ಜೆ ಹಾಕಿದಳು ಭವ್ಯ. ಜ್ಯೋತಿ ಅವರು ಹಳ್ಳಿಯಿಂದ ಬಂದಿದ್ದರು. ಮನೆಯಲ್ಲಿ ಧೃತಿ, ಭಕ್ತಿ, ಆರ್ಯ ತರ್ಲೆ ಕಿತ್ತಾಟ ಎಲ್ಲವನ್ನು ನೋಡಿ ಖುಷಿಪಟ್ಟಿದ್ದರು. ಅಭಿ ವಿಷಯಕ್ಕೆ ಮನಸ್ಸಲ್ಲೇ ನೊಂದುಕೊಳ್ಳುತ್ತಿದ್ದರು, ಯಾರಲ್ಲಿಯೂ ಹೇಳಲಿಲ್ಲ. ಅಂದು ಮೋಹಿತ್ ಮನೆಯಲ್ಲಿ ಸಂಭ್ರಮ. ಮಗನ ಎಂಗೇಜ್ಮೆಂಟ್ಗೆಲ್ಲ ಜೋರಾಗಿ ಕವಿತಾ ಮತ್ತು ಹರೀಶ್ ಅವರು. ಮನೆ ತುಂಬ ಜನ. ಆರ್ಯ ಫ್ಯಾಮಿಲಿ, ಅಶೋಕ್ ಫ್ಯಾಮಿಲಿ, ಭವ್ಯ ಅಪ್ಪ ಅಮ್ಮ, ತಂಗಿ ಮತ್ತು ಭಕ್ತಿ ಅಮ್ಮ ಎಲ್ಲರೂ ಬಂದಿದ್ದರು. ಹತ್ತಿರದ ನೆಂಟರು, ಗೆಳೆಯರನ್ನು ಆಹ್ವಾನಿಸಿದ್ದರು. ಭವ್ಯಗಾಗಿ ಹೊರಗಡೆ ನೋಡುತ್ತಾ ಕಾಯುತ್ತಿದ್ದಳು ಭಕ್ತಿ. ಯಾರನ್ನೇ ನೋಡ್ತಿದ್ದೀಯಾ? ಭವ್ಯನ ಕಣೋ, ಬರ್ತೀನಿ ಅಂದಿದ್ಲು, ಇಷ್ಟೊತ್ತಾದರೂ ಬಂದಿಲ್ಲ ನೋಡು ಅಂದಳು. ಬಂದರೆ ಹೊರಗೆ ಬರ್ತಾಳೆ ಬಾರೆ.
ಇಲ್ಲಿಂದ ವಾಪಸ್ ಹೋಗಲ್ಲ, ಬಾ ಒಳಗೆ ಹೋಗೋಣ ಅಂದವನೇ ಅವಳನ್ನು ಒಳಗೆ ಕರೆದೊಯ್ದಿದ್ದ. ಭವ್ಯ ಬಂದವಳ ಹಾಲ್ನಲ್ಲಿ ನಿಂತು ಕೈಯಲ್ಲಿ ಏನೋ ಹಿಡಿದು ಆ ಕಡೆ ಮುಖ ಮಾಡಿ ನಿಂತಿದ್ದ ತನ್ನ ಆಪ್ತ ಗೆಳತಿಯನ್ನು ನೋಡಿ ಹಿಂದಿನಿಂದ ಮೆಲ್ಲಗೆ ಬಂದವಳೆ ಅವಳ ಕಣ್ಣು ಮುಚ್ಚಿದಳು. ಅವಳ ಕೈಗಳನ್ನು ಮುಟ್ಟುತ್ತಾ ಭವ್ಯ ಅಂದಳು ಜೋರಾಗಿ. ಹೇಗೆ ಗೊತ್ತಾಯ್ತು ಗೂಬೆ ಅನ್ನುತ್ತಾ ಅವಳ ಕಣ್ಣನ್ನು ಬಿಟ್ಟಿದ್ದಳು. ಇಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡಾಗ ಖುಷಿಗೆ ಕಣ್ಣಲ್ಲಿ ಇಬ್ಬರಿಗೂ ನೀರು ಬಂದಿತ್ತು. ಹೇಗಿದ್ದೀಯಾ, ಬರೋಕೆ ಯಾಕೆ ಇಷ್ಟೊತ್ತು, ಯಾಕೆ ತೆಳ್ಳಗೆ ಆಗಿದ್ದೀಯಾ ಅಂತ ಒಟ್ಟಿಗೆ ಪ್ರಶ್ನೆ ಕೇಳಿದಳು ಭಕ್ತಿ. ಎಷ್ಟು ಪ್ರಶ್ನೆ ಕೇಳ್ತೀಯ, ನಾನು ಸೂಪರ್, ನೀನು ಯಾಕೆ ತೆಳ್ಳಗಾಗಿದ್ದೀಯಾ ಭವ್ಯ ಕೇಳುವಾಗ ಅಶೋಕ್, ಧೃತಿ, ಮೋಹಿತ್, ಆರ್ಯ ಎಲ್ಲರೂ ಬಂದು ಅವಳನ್ನು ಮಾತನಾಡಿಸಿ, ವರುಣ್ ಅವರನ್ನು ಮಾತನಾಡಿಸಿ ಭವ್ಯಾಳನ್ನು ರೇಗಿಸಿ ಅವಳಿಂದ ಬೈಸಿಕೊಂಡಿದ್ದರು. ನಿಧಿ ಮನೆಯವರು ಹತ್ತಿರದ ನೆಂಟರ ಜೊತೆ ಮೋಹಿತ್ ಮನೆಗೆ ಬಂದಿದ್ದರು. ಹಸಿರು ರೇಷ್ಮೆ ಸೀರೆಗೆ ಒಪ್ಪವಾಗಿ ಕಾಣುವಂತೆ ರೆಡಿಯಾಗಿದ್ದಳು ನಿಧಿ. ಅವಳಿಗೆ ತಕ್ಕಂತೆ ವೈಟ್ ಫಾರ್ಮಲ್ನಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಮೋಹಿತ್. ಎಲ್ಲರ ಸಂಭ್ರಮದ ನಡುವೆ ಎಲ್ಲರ ಎದುರಿಗೆ ಕುಟುಂಬಗಳೆರಡು ತಾಂಬೂಲ ಬದಲಾಯಿಸಿಕೊಂಡಾಗ ಇಬ್ಬರಿಗೂ ಉಂಗುರ ಹಾಕಲು ಹೇಳಿದರು. ಮೊದಲು ನೀನು ಹಾಕು ಮೋಹಿತ್ ಅಂತ ಹೇಳಿ ಅವನಿಂದ ಉಂಗುರ ತೊಡಿಸಿದ್ದರು ಅವನ ಸ್ನೇಹಿತರು. ಅಂತೂ ನಿಧಿ ಮೋಹಿತ್ ಮದುವೆಗೆ ಒಂದೂವರೆ ತಿಂಗಳ ಅಂತರ ಉಳಿದಿತ್ತು. ಎಲ್ಲರೂ ಸೇರಿ ಮೋಹಿತ್ ನಿಧಿ ಇಬ್ಬರನ್ನು ಸರಿಯಾಗಿ ಗೋಳು ಇದ್ದುಕೊಂಡಿದ್ದರು ಗೆಳೆಯರು. ಮೀನಾ ಶೇಖರ್ ಊರಿಂದ ಬಂದಿದ್ದರು. ಅವರು ಅಶೋಕ್ ಫ್ಯಾಮಿಲಿ ಜೊತೆ ಮದುವೆ ವಿಷಯ ಮಾತನಾಡಿದಾಗ ಮೊದಲು ದೊಡ್ಡ ಮನೆಯವರ ಸಂಬಂಧ ಅಂತ ಹಿಂದೆ ಮುಂದೆ ನೋಡಿದಾದರೂ ನಂತರ ಒಪ್ಪಿಕೊಂಡಿದ್ದರು ಅಶೋಕ್ ಮನೆಯವರು. ಊಟ ಮುಗಿಸಿ ಸಂಜೆ ಸಮಯಕ್ಕೆ ನಿಧಿ ಫ್ಯಾಮಿಲಿ ಬಂದಿದ್ದ ಗೆಳೆಯರು ನೆಂಟರು ಎಲ್ಲರೂ ವಾಪಸ್ ಹೋಗಿದ್ದರು. ಮೀನಾ ಅವರು ಮಗಳನ್ನು ಕರೆದುಕೊಂಡು ಊರಿಗೆ ಹೋಗಿದ್ದರು. ಇನ್ನು ಮೋಹಿತ್ ಮನೆಯಲ್ಲಿ ಇದ್ದಿದ್ದು ಪ್ರಸನ್ನ ಫ್ಯಾಮಿಲಿ ಮತ್ತು ಅಶೋಕ್ ಫ್ಯಾಮಿಲಿ ಅಷ್ಟೇ. ರಾತ್ರಿ ಊಟ ಮುಗಿಸಿಕೊಂಡು ಅಶೋಕ್ ಅಪ್ಪ ಅಮ್ಮ ಹೊರಡಲು ಅವನು ಇಲ್ಲೇ ಉಳಿದುಕೊಳ್ಳುವುದಾಗಿ ಹೇಳಿದ. ಅವರು ಹೊರಟಿದ್ದರು. ಜ್ಯೋತಿ ಅವರು ಹೋಗುವುದಾಗಿ ಹೇಳಿದಾಗ ಕವಿತಾ ಕಳಿಸಲಿಲ್ಲ. ಎಲ್ಲರೂ ಹೋದರೆ ಬೇಜಾರಾಗುತ್ತೆ ಇರು ಅಂತ ಹೇಳಿ ಅವರನ್ನು ಉಳಿಸಿಕೊಂಡಿದ್ದರು. ಅದರಂತೆ ಆರ್ಯ ಭಕ್ತಿ ಜೊತೆ ಪ್ರಸನ್ನ ಜ್ಯೋತಿ ಉಳಿದಿದ್ದರು. ಭವ್ಯ, ವರುಣ್, ಅಶೋಕ್, ಭಕ್ತಿ, ಆರ್ಯ, ಮೋಹಿತ್ ಅವರ ಮಾತುಗಳಿಗೆ ಸಮಯವೇ ಸುಸ್ತಾದಂತೆ ಆಗಿತ್ತು. ರಾತ್ರಿ ಊಟ ಮುಗಿಸಿ ಟೆರೆಸ್ ಮೇಲೆ ಕುಳಿತಿದ್ದರು ಇಬ್ಬರು ಆಪ್ತ ಗೆಳತಿಯರು. ಅಲ್ಲಿ ಆಗಲೇ ಹುಡುಗರ ಗುಂಪು ಒಂದು ಮೂಲೆಯಲ್ಲಿ ಕುಳಿತು ಹರಟೆ ಹೊಡೆಯುತ್ತಿತ್ತು. ಇವರು ಅವರ ಬಳಿ ಹೋಗದೆ ಇನ್ನೊಂದು ಕಡೆ ಕುಳಿತವರೇ ಮಾತು ಶುರು ಮಾಡಿದ್ದರು. ಏನೇ ಮದುವೆ ಮಾಡಿಕೊಂಡು ಹೋದೋಳು ಇವಾಗ ಬರ್ತಿದ್ದೀಯಾ, ಎಷ್ಟು ದಿನ ಆಯಿತು ನಿನ್ನ ನೋಡದೆ? ಹ್ಞೂ ಕಣೆ, ಬರೋಣ ಅಂದ್ಕೊಂಡೆ, ಬರೋಕೆ ಆಗಲಿಲ್ಲ. ಅತ್ತೆ ಮಾವ ಬಂದು ಸ್ವಲ್ಪ ದಿನ ನಮ್ಮ ಜೊತೆ ಇದ್ದರು, ಆಮೇಲೆ ನಾನು ಬಂದರೆ ಅವರ ಊಟ ತಿಂಡಿಗೆ ತೊಂದರೆ ಆಗುತ್ತೆ ಅಂತ ಬರೋಕೆ ಆಗಲಿಲ್ಲ ಅಂದಳು ಭವ್ಯ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.